ಕೇಳುಗ ಮಿತ್ರರಿಗೆ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ನೀವೀಗ ನಾನಿನ್ನ ಧ್ಯಾನದೊಳಿರಲು ಕಾದಂಬರಿಯ 15ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಶುರು ಮಾಡೋದಕ್ಕೂ ಮೊದಲು ಯಾರೆಲ್ಲ ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರೆಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಕಮೆಂಟ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಕಥೆ ಶುರು ಮಾಡೋಣ ಅಲ್ವಾ? ಹುಡುಗಿ ಹೇಗೇಗೋ ಆಡ್ತಾ ಇದ್ದಾಳಂತೆ ಅನ್ನೋ ಮಾತು ಕೇಳಿ ಮುರಳಿಯ ಮನ ನೊಂದಿತು. ಏನು ತೊಂದರೆ ಅಂತೆ ಮಾಮಿ ಎಂದು ಕೇಳಿದ ಇನ್ನಷ್ಟು ವಿಷಯ ತಿಳಿಯಲು. ಏನೋ ಗೊತ್ತಿಲ್ಲ ಕಣಪ್ಪ, ಆ ಹುಡುಗಿ ಅಮ್ಮ ಇವಳು ಚಿಕ್ಕ ವಯಸ್ಸಲ್ಲಿದ್ದಾಗಲೇ ತೀರ್ಕೊಂಡು ಬಿಟ್ಟಿದ್ದಾಳಂತೆ. ಈಗ ಅವಳ ಕಾಟ ಇರಬಹುದೇನೋ ಅಂತ ಅಂದ್ಕೊಂಡು ತಾಯ್ತ ಕಟ್ಸ್ಕೊಂಡು ಹೋಗೋಕ್ಕೆ ಬಂದಿದ್ದರು. ಬಂದಾಗ ಚೆನ್ನಾಗೇ ಇದ್ಲು, ಒಂದು ಹಾಡು ಕೂಡ ಹಾಡಿದ್ಲು. ಏನು ದನಿ ಅಂತೀಯ ಅವಳದು, ದೇವತೆಗಳು ಕೂಡ ಖುಷಿ ಪಡೋವಂಥ ಗಾಯನ. ಎರಡನೇ ಹಾಡು ಹೇಳೋ ಹೊತ್ತಿಗೆ ಅದೇನಾಯ್ತೋ ಏನೋ ಗೊತ್ತಿಲ್ಲ, ಪ್ರಜ್ಞೆ ತಪ್ಪಿ ಬಿದ್ದುಬಿಟ್ಲು. ನಿನ್ನ ಗುರುಗಳು ಗಾಳಿ ಗೀಳಿ ಅಂಥದ್ದೆಲ್ಲ ನಂಬಲ್ಲ, ದೇವ್ರನ್ನ ನಂಬಬೇಕು ಅಷ್ಟೇ ಅಂತಾರೆ. ಏನೋಪ್ಪ, ಚಿನ್ನದಂಥ ಮಗು, ಎಲ್ಲ ಒಳ್ಳೆಯದಾದರೆ ಸಾಕು ಎನ್ನುತ್ತಾ ಆಕಾಶದ ಕಡೆ ಮುಖ ಮಾಡಿ ಕೈ ಮುಗಿದರು. ಸಮಸ್ಯೆಯ ಆಳ ತಿಳಿಯದೆ ಹೋದರೂ ಅದರ ಮುಖ ಪರಿಚಯವಾದ್ದರಿಂದ ಮುರಳಿ ನಿಡಿದಾದ ಉಸಿರು ಬಿಟ್ಟನು. ಮರುದಿನ ಬೆಳಿಗ್ಗೆ 10 ಗಂಟೆ ಹೊತ್ತಿಗೆ ಸರಿಯಾಗಿ ಪ್ರೇಮ, ಗೀತಾ ಇಬ್ಬರು ದೇವಸ್ಥಾನಕ್ಕೆ ಬಂದರು. ದೇವಸ್ಥಾನದ ಒಳಗೆ ಹೋಗದೆ ಹಿಂದಿನ ದಿನ ಸಿಕ್ಕಿದ ಹೆಂಗಸಿಗಾಗಿ ಹುಡುಕಾಟ ನಡೆಸಿದರು. ಅವರೇ, ನಾನಿಲ್ಲೇ ಇವ್ನಿ, ನಂಗೆ ಗೊತ್ತಿತ್ತು ನೀವು ಇಲ್ಲಿಗೆ ಬಂದೇ ಬರ್ತೀರಾ ಅಂತ ಎಂದ ದನಿ ತಮ್ಮ ಹಿಂಬದಿಯಿಂದ ಕೇಳಿ ಬರಲು ಅಚ್ಚರಿಯಿಂದ ತಿರುಗಿ ನೋಡಿದರು. ಯಾರು ನೀನು? ನಿನಗೆ ನಾವಿಲ್ಲಿ ಬರ್ತೀವಿ ಅಂತ ಹೇಗೆ ಗೊತ್ತಿತ್ತು? ಸ್ವಲ್ಪ ಜೋರು ದನಿಯಲ್ಲಿ ಕೇಳಿದಳು ಗೀತಾ. ನಿನ್ನೆ ರಾತ್ರಿನೇ ನನ್ನ ಕನಸಿನಾಗೆ ಅಮ್ಮೋರು ಬಂದಿದ್ರು. ಹಿಂಗೆ ಇಬ್ಬರು ಅವ್ವ ಮಗಳು ಬರ್ತಾರೆ, ಅವ್ರಿಗೆ ಕಷ್ಟ ಐತೆ, ನೀ ಅವ್ರಿಗೆ ಸಹಾಯ ಮಾಡಿದ್ರೆ ನಂಗೆ ಸೇವೆ ಮಾಡ್ದಂಗೆ ಅಂತ ಹೇಳಿದ್ಲು ಕಣವ್ವ. ನಾನು ಬೇರೆ ಯಾರೋ ಅಂದ್ಕಂಡೆ, ಆಮ್ಯಾಗ ನೋಡಿದ್ರೆ ನಿನ್ನೆ ನಾನು ನೋಡಿದವ್ವಾರೆ ಎಂದಳು. ಅವಳು ಪದೇ ಪದೇ ಕಣ್ಮುಚ್ಚಿ ಭಕ್ತಿಯಿಂದ ದೇವಿಗೆ ನಮಸ್ಕಾರ ಮಾಡುತ್ತಾ ಮಾತನಾಡಿದ್ದನ್ನು ಕಂಡ ಗೀತಾ ಅವಳ ಮಾತಿಗೆ ಮರುಳಾದಳು. ನಿನ್ನ ಹೆಸರೇನಮ್ಮ ಎಂದ ಪ್ರೇಮ ಅವರ ಮಾತಿಗೆ ಮಾಂಕಾಳಿ ಅಂತ ಕಣವ್ವ ಎಂದಳು. ಒಂದಿಷ್ಟು ಎಲೆ ಅಡಿಕೆ ಬಾಯಿಗೆ ತುರುಗಿಕೊಂಡಳು. ಏನು ಸೌತಿ ಕಟ್ಟನಾ? ನಿನ್ನೆ ಮುಂಜಾನೆ ಹೊತ್ತಿಗೆ ಕಕ್ಕೊಂಬಂದಿದ್ರಲ್ಲ ಆ ಮಗನ ಅವ್ವನ ಕಾಟ್ವಾ ಎಂದಳು ಚಾಂಬೂಲ ಜಿಗಿಯುತ್ತಾ. ಅದೇ ವಿಷಯ. ನಿನ್ನೆ ನೀನು ಹೇಳಿದೆಯಲ್ಲ ಇದಕ್ಕೆಲ್ಲ ಪರಿಹಾರ ಮಾಡೋರಿದ್ದಾರೆ ಅಂತ, ಅದ್ರ ಬಗ್ಗೆ ವಿಚಾರಿಸೋಕೆ ಬಂದ್ವಿ ಎಂದರು ಪ್ರೇಮ ನಿಧಾನವಾಗಿ.
ವಸಿ ಇಲ್ಲೇ ಕೂತ್ಕೊಳ್ಳಿ, ನಿಮ್ಮ ಪಿರಾಬ್ಲಮ್ ಏನು ಅಂತ ಹೇಳಿ, ಆಮ್ಯಾಕೆ ನಾನು ಕಾಳಪ್ಪನ ತಾವ ಹೋಗೋದೋ ಬ್ಯಾಡವೋ ಅಂತ ಹೇಳ್ತೀನಿ. ಯಾಕೆಂದರೆ ಒಂದು ಸ್ವಲ್ಪ ದುಬಾರಿ ಮನುಷ್ಯ, ಸುಮ್ಮನೆ ಚಿಕ್ಕ ಪುಟ್ಟ ಇಸಿಯಕ್ಕೆಲ್ಲ ಆಟೋನ ಖರ್ಚು ಮಾಡೋದು ಯಾಕೆ ಅಂತ. ವಿಷಯ ದೊಡ್ಡದಾದರೆ ಅವನು ತಾವೇ ಹೋಗೋಣ, ಕಣ್ಣೆಸರು ದೃಷ್ಟಿ ದೋಷ ಆದರೆ ನಾನೇ ಸರಿ ಮಾಡಿಬಿಡ್ತೀನಿ ಎಂದು ಬಾಯಲ್ಲಿ ತುಂಬಿದ್ದ ಎಲೆ ಅಡಿಕೆ ರಸವನ್ನು ಪಿಚಕ್ಕೆಂದು ಬದಿಯಲ್ಲಿ ಉಗುಳಿದಳು. ದುಡ್ಡು ಕಡಿಮೆ ಆಗಬಹುದು ಎಂದ ಕೂಡಲೇ ಗೀತಾ ಅವಳ ಮಾತಲ್ಲಿ ಆಸಕ್ತಿ ತೋರಿಸಿದಳು. ಈ ರೀತಿಯ ಎಷ್ಟೋ ಜನರನ್ನು ಕಂಡಿದ್ದ ಮಾಂಕಾಳಿ ಅವರವರ ದೌರ್ಬಲ್ಯ ಕಂಡುಕೊಂಡೇ ವ್ಯವಹಾರ ಕುದುರಿಸುತ್ತಿದ್ದಳು. ಗೀತಾ ಮಾಂಕಾಳಿಯ ಎದುರಿಗೆ ಎಲ್ಲ ವಿಷಯ ಬಿಚ್ಚಿಟ್ಟಳು. ಸಂಧ್ಯಾ ಇತ್ತೀಚೆಗೆ ವಿಚಿತ್ರವಾಗಿ ಆಡುತ್ತಿರುವುದನ್ನು, ಅದರಿಂದ ತನಗೆ ಆಗುತ್ತಿರುವ ವೇದನೆಯನ್ನು ಪರಿಪರಿಯಾಗಿ ತೆರೆದಿಟ್ಟಳು. ಕೆಲವೊಮ್ಮೆ ದಿನಗಟ್ಟಲೆ ಉಪವಾಸ ಇರುವುದು, ಮತ್ತೆ ಕೆಲವೊಮ್ಮೆ ಮಾಡಿಟ್ಟ ಅಡುಗೆಯೆಲ್ಲವನ್ನೂ ಮುಕ್ಕುವುದು, ಜೊತೆಗೆ ತನಗೆ ಹೊಡೆದದ್ದು, ಗೌತಮನ ಆಟಿಕೆಯನ್ನು ಪುಡಿ ಪುಡಿ ಮಾಡಿದ್ದು ಎಲ್ಲವನ್ನೂ ಪರಿಪರಿಯಾಗಿ ಅವಳ ಮುಂದೆ ತೆರೆದಿಟ್ಟಳು. ಓ, ದೊಡ್ಡಿಸ್ಯನೇ, ಇದಕ್ಕೆ ಆ ಕಾಳಪ್ಪನ ತಾವೇ ಹೋಗಬೇಕು ಕಣವ. ಅವನೊಂದು ಸಾರಿ ಕೈ ಇಟ್ಟರೆ ಮುಗೀತು, ಎಲ್ಲ ಸರಿ ಮಾಡಿಬಿಡ್ತಾನೆ. ಹಂಗೆ ಸರಿ ಮಾಡೋವರೆಗೂ ಬಿಡಾಕಿಲ್ಲ. ಆದರೆ ಸ್ವಲ್ಪ ತಲೆ ತಿರ್ಕ ಅವನು, ಭಾರಿ ಬೇಗ ಸಿಟ್ಟಿಗೆ ಹೇಳ್ತಾನೆ. ಮತ್ತು ವಸಿ ದುಡ್ಡು ಕೂಡ ಜಾಸ್ತಿನೇ, ಕಾಸ್ಟ್ಲಿ. ನಾ ಇದೆಲ್ಲ ಯಾಕೆ ಹೇಳ್ತೀನಿ ಅಂದರೆ, ನಾಳೆ ದಿನ ನೀವು ನೋಡಪ್ಪ ಮಾಂಕಾಳಿ ಕಾಳಪ್ಪನ ಕೂಟ ಸೇರ್ಕೊಂಡು ಗಂಟು ಮಾಡ್ಕೊಂಡ್ಲು ಅನ್ಬಾರ್ದು. ಅದಕ್ಕೆ ಮೊದಲಿಗೇನೆ ಎಲ್ಲ ನಿಮ್ಮ ಹತ್ರ ಹೇಳ್ಬಿಡ್ತೀನಿ. ಹಂಗೆ ಅವನಿಗೆ ಎದುರು ಮಾತಾಡೋಕ್ಕೆ ಹೋಗಬೇಡಿ, ಬ್ಯಾಗ ಕೋಪ ಮಾಡ್ಕೊಂಬಿಡ್ತಾನೆ. ಮತ್ತು ಜಪ್ಪಯ್ಯ ಅಂದರೂ ನಿಮ್ಮ ಕೆಲಸ ಮಾಡ್ಕೊಡೋಕ್ಕಿಲ್ಲ. ಯೋಚನೆ ಮಾಡಿ ಹೋಗೋಣ ಅಂದರೆ ಹೋಗೋಣ, ಬ್ಯಾಡ ಅನಿಸಿದ್ರೆ ಬ್ಯಾಡ ಎಂದು ನಿರ್ಧಾರ ಅವರಿಗೆ ಬಿಟ್ಟಳು. ಒಂದು ಕ್ಷಣ ಯೋಚಿಸಿದ ಗೀತಾ, ಬರ್ತೀವಿ ನಡಿ, ನಮ್ಮನ್ನು ಆ ಕಾಳಪ್ಪನ ಹತ್ರ ಕರ್ಕೊಂಡು ಹೋಗು ಎಂದಾಗ, ಗೀತಾ ಸ್ವಲ್ಪ ತಡಿಯೇ, ನಿನ್ನ ಗಂಡನೂ ಒಂದು ಮಾತು ಕೇಳೋಣ ಎಂದರು ಪ್ರೇಮ. ಮಾ, ಅವರು ಅವ್ರ ಮುದ್ದಿನ ಹೆಂಡತಿ ದೆವ್ವ ಆಗಿ ಕಾಡ್ತಾ ಇದ್ದಾಳೆ ಅಂದರೆ ನಂಬ್ತಾರೆ ಅಂದ್ಕೊಂಡಿದ್ದೀಯಾ? ಅವರಿಗೇನು ತಿಳಿಸೋದು ಬೇಡ, ಎಲ್ಲ ಸರಿ ಹೋದ್ಮೇಲೆ ಹೇಳಿದ್ರಾಯ್ತು ಎಂದವಳು ಮಾಂಕಾಳಿಯ ಕಡೆ ತಿರುಗಿ ಹೋಗೋಣ ಎಂದಳು.
ಗೀತಾ ಗಮನಿಸಿದ ವಿಷಯವೆಂದರೆ ಅವಳು ಮಾಂಕಾಳಿಯ ಬಳಿ ಮಾತನಾಡಿದ್ದೆಲ್ಲ ಒಂದು ಜೊತೆ ಕಿವಿಗಳು ಕೇಳಿಸಿಕೊಂಡು ವಿಷಯವನ್ನು ಎಲ್ಲಿ ತಲುಪಿಸಬೇಕಿತ್ತೋ ಅಲ್ಲಿಗೆ ತಲುಪಿಸಿಯಾಗಿತ್ತು. ಮಾಂಕಾಳಿ ಮುಂದೆ ಮುಂದೆ ನಡೆದರೆ ಪ್ರೇಮ ಗೀತಾ ಇಬ್ಬರು ಅವಳ ಹಿಂದೆ ನಡೆದರು. ಮೂರ್ನಾಲ್ಕು ಬೀದಿಗಳನ್ನು ದಾಟಿ ಕಿರಿದಾದ ಸಂದಿಗೆ ಅವರನ್ನು ಕರೆದೊಯ್ದರು. ಅಲ್ಲಿದ್ದದ್ದೆಲ್ಲ ಸಣ್ಣ ಪುಟ್ಟ ಜೋಪಡಿಗಳು. ಎಲ್ಲ ಗುಡಿಸಲುಗಳ ಮುಂದೆಯೂ ದುರ್ನಾತ ಬೀರುವ ಬಚ್ಚಲ ನೀರು ಹರಿಯುತ್ತಿತ್ತು. ಆ ಕೊಳಚೆ ನೀರಿನ ಮಧ್ಯದಲ್ಲಿಯೇ ಇಟ್ಟಿದ್ದ ಸಣ್ಣ ಸಣ್ಣ ಕಲ್ಲುಗಳ ಮೇಲೆಯೇ ಕಾಲಿಟ್ಟು ಬ್ಯಾಲೆನ್ಸ್ ಮಾಡುತ್ತಾ ನಡೆಯುತ್ತಿದ್ದರು. ಆ ವಾಸನೆ ಸಹಿಸಲಾಗದ ಕೈಗಳು ಅಪ್ರಯತ್ನವಾಗಿ ಮೂಗನ್ನು ಮುಚ್ಚಿತ್ತು. ಮನೆ ಮುಂದೆ ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಸ್ನಾನ ಮಾಡೋದು, ಮೀನು ಮಾಂಸ ಸ್ವಚ್ಛ ಮಾಡುವುದು ಎಲ್ಲವೂ ನಡೆಯುತ್ತಿತ್ತು. ಒಂದಿಪ್ಪತ್ತು ಮನೆಗಳನ್ನು ದಾಟಿದ ನಂತರ ಮಾಂಕಾಳಿ ಹಿಂತಿರುಗಿ, ನೀವು ಜಳಕ ಮಾಡ್ಕೊಂಬಂದಿದ್ದೀರಾ ತಾನೇ? ನಮ್ಮ ಕಾಳಪ್ಪ ಶಾನೆ ಮಡಿ ಮಾಡ್ತಾನೆ ಎಂದಾಗ ಗೀತಾ ಪ್ರೇಮ ಇಬ್ಬರಿಗೂ ಅವನ ಮಡಿ ಬಗ್ಗೆ ಯೋಚಿಸಿ ವಾಕರಿಕೆಯೇ ಬಂದಿತು. ಸಣ್ಣದೊಂದು ಗುಡಿಸಲ ಒಳಗೆ ಕರೆದೊಯ್ದಳು ಮಾಂಕಾಳಿ. ಒಳಗೆಲ್ಲ ಕತ್ತಲೆ ತುಂಬಿದ್ದು ಹಸಿ ರಕ್ತದ ವಾಸನೆಗೆ ಇಬ್ಬರಿಗೂ ಹೊಟ್ಟೆ ತೊಳಸಿತ್ತು. ಕತ್ತಲೆಗೆ ಕಣ್ಣು ಹೊಂದಿಕೊಂಡಾಗ ಅವರಿಗೆ ಕಂಡಿದ್ದು ಉಗ್ರರೂಪಿ ಕಾಳಿಯ ವಿಗ್ರಹ ಮತ್ತು ಅದರ ಮುಂದೆ ಆಗತಾನೇ ಬಲಿ ಕೊಟ್ಟಿದ್ದ ಕೋಳಿ. ಆ ಘೋರ ನೋಡಲಾಗದೆ ಪ್ರೇಮ ಗುಡಿಸಲ ಹೊರಗೆ ಬಂದು ಬಿಟ್ಟರು. ಹಿಂದೆಯೇ ಬಂದ ಮಾಂಕಾಳಿ, ಹಂಗೆಲ್ಲ ಎದ್ದು ಬರಬಾರ್ದು ಕಣ್ರವ್ವ, ಕಾಳಪ್ಪಂಗೆ ಕ್ವಾಪ ಬರ್ತದೆ, ನಡೀರಿ ಒಳಗೆ ಎಂದಳು. ಕಣ್ಣು ಮುಚ್ಚಿ ಕೂತಿದ್ದ ಕಾಳಪ್ಪ, ಸೌತಿ ಕಾಟ ಜೋರಾಗೇ ಅದೇ, ಇನ್ನೊಂದು ವಾರ ಬಿಟ್ಟರೆ ಮನೇಲಿರೋ ಗಂಡು ಮಗ ಮಸಣ ಸೇರ್ತಾನೆ, ಆಟದ ಸಾಮಾನು ಪುಡಿಯಾದಂಗೆ ಅವನು ಪುಡಿ ಪುಡಿ ಆಗೋಯ್ತಾನೆ. ದೇವಿ ಹೇಳ್ತಾಳೆ, ಆತ್ಮಕ್ಕೆ ರಕ್ತ ಬೇಕಾಗಿದೆ, ಒಂದು ಬಲಿ ಬೇಕಾಗಿದೆ ಎಂದು ಮೈಮೇಲೆ ದೇವರು ಬಂದಂತೆ ಮೈಯೆಲ್ಲ ಕುಣಿಸುತ್ತಾ ಹುಂಕಾರ ಮಾಡುತ್ತಾ ಹೇಳಿದ. ಮಾಂಕಾಳಿ ಇಬ್ಬರನ್ನು ನೋಡಿ, ನೋಡಿದ್ರಾ ಎಂಥ ಮೈಮೆ ನಮ್ಮ ಕಾಳಪ್ಪಂದು, ನೀವೇನೂ ಹೇಳ್ದೆ ಎಲ್ಲ ಗೊತ್ತಾಗ್ಬಿಟ್ಟದೆ, ನಮಸ್ಕಾರ ಮಾಡಿ ನಮಸ್ಕಾರ ಮಾಡಿ ಎಂದು ಹೇಳುತ್ತಾ ತಾನೂ ಬಗ್ಗಿ ನಮಸ್ಕಾರ ಮಾಡಿದಳು. ನಿಮಗೆ ಎಲ್ಲ ಗೊತ್ತಿದೆ, ಇದಕ್ಕೆ ಏನು ಪರಿಹಾರ, ನಾವೇನು ಮಾಡಬೇಕು ಎಂದು ನಡುಗುತ್ತಿರುವ ದನಿಯಲ್ಲಿ ಕೇಳಿದಳು ಗೀತಾ. ಕಪ್ಪನೆಯ ದಡೂತಿ ದೇಹ, ಬೆಂಕಿ ಉಗುಳುತ್ತಿರುವ ಕೆಂಪನೆಯ ಕಣ್ಣುಗಳು, ಮೈತುಂಬ ಬಳಿದುಕೊಂಡಿರುವ ವಿಭೂತಿ, ಕುಂಕುಮ, ಗಡಸುದನಿ ಇದೆಲ್ಲ ನೋಡಿ ಗೀತಾಳಿಗೆ ಎದೆ ಢವಢವನೆ ಹೊಡೆದುಕೊಳ್ಳುತ್ತಿತ್ತು.
ಬರೋ ಶನಿವಾರ ಅಮಾಸೆ, ಮೂರನೇ ಜಾವದಾಗೆ ಒಂದು ದೊಡ್ಡ ಪೂಜೆ ಆಗಬೇಕು, ಎರಡು ಬಲಿ ಆಗಬೇಕು, ಎರಡು ಕೋಳಿ. ಪೂಜೆಗೆ ಬೇಕಾಗಿರೋ ಸಾಮಾನಿನ ಪಟ್ಟಿಯೆಲ್ಲ ಕೊಡ್ತೀನಿ, ತಗೊಂಡು ಬಂದುಬಿಡಿ ಎಂದನು. ಪಟ್ಟಿ ನೋಡಿದ ಗೀತಾ ಹಾಗೂ ಪ್ರೇಮಾರಿಗೆ ತಲೆಯೇ ತಿರುಗಿತು. ಮಾಂಕಾಳಿಯ ಕಡೆ ತಿರುಗಿ ಪಿಸುಗುಡುವ ದನಿಯಲ್ಲಿ, ನಾವು ಮಾಂಸ ಮಡ್ಡಿ ತಿನ್ನೋ ಜನ ಅಲ್ಲ, ನಮಗೆ ಇದನ್ನೆಲ್ಲ ತರೋಕ್ಕಾಗಲ್ಲ, ಏನು ಮಾಡೋದು ಎಂದು ಕೇಳಿದರು. ಅಪೋರೆ, ಇವರಿಗೆ ಇದೆಲ್ಲ ತರಕ್ಕೆ ತಿಳಿಯಾಕಿಲ್ಲ ಅಂತಾರಲ್ಲ ಎಂದು ಹೇಳುತ್ತಿದ್ದಂತೆ, 20,000 ಮಡ್ಗ ಕೇಳು ಎಂದವನು ಒಂದಿಷ್ಟು ವಿಭೂತಿಯನ್ನು ಅವರ ಕಡೆ ತೂರಿದ. 20,000ನಾ? ಗಾಬರಿಯಿಂದ ಕೇಳಿದ ಗೀತಾಳ ದನಿ ಕೇಳಿ, ಮಾಂಕಾಳಿ, ನನ್ನ ಬಗ್ಗೆ ತಿಳಿದವ್ರನ್ನೆಲ್ಲ ಯಾಕೆ ಕರ್ಕೊಂಡು ಬರ್ತೀಯಾ? ಹೊಂಡಿ ಇಲ್ಲಿಂದ ಒಯ್ತಾ ಇರಿ ಎಂದ ಕಾಳಪ್ಪನಿಗೆ ಅಡ್ಡ ಬಿದ್ದು, ತಪ್ಪಾತು ಅಪ್ಪಾರೆ, ಅವ್ರಿಗೇನು ತಿಳಿಯಾಕಿಲ್ಲ, ನಾನೆಲ್ಲ ಹೇಳ್ತೀನಿ ಎಂದು ಅವರಿಬ್ಬರನ್ನು ಹೊರಗೆ ಬರುವಂತೆ ಸನ್ನೆ ಮಾಡಿದಳು. ಹೊರಗೆ ಬಂದ ಇಬ್ಬರನ್ನು ನೋಡಿ, ನೋಡ್ರವ್ವ, ನಿಮಗೆ ಮಗ ಬದುಕಬೇಕು ಅಂತಿದ್ದರೆ 20,000 ತಂದುಕೊಡಿ, ಇಲ್ಲ ಈ ಕಡೆ ತಿರುಗಿ ನೋಡದೆ ಹೋಯ್ತಾ ಇರಿ, ನಿಮ್ಮಿಂದ ನಾನು ಕಾಳಪ್ಪನ ಹತ್ರ ಉಗಿಸ್ಕೊಳ್ಳೋ ಹಂಗಾಯ್ತು ಎಂದು ತಿರುಗಿ ಹೊರಟಳು. ಗೀತಾ ಅವಳನ್ನು ಕರೆದು, ನಾಳೆನೇ ದುಡ್ಡು ಕೊಡ್ತೀನಿ, ಹೆಂಗಾರು ಮಾಡಿ ಅವಳನ್ನು ಸರಿ ಮಾಡೋ ಹಾಗೆ ಮಾಡು ಎಂದಳು. ಹಂಗಾರೆ ಸರಿ, ನಾಳೆ 20,000 ತಂದುಕೊಡು, ಪೂಜೆ ಮಾಡೋ ದಿನ ಆ ಮಗಿನ ಇಲ್ಲಿ ಕರ್ಕೊಂಡು ಬಾ, ಮುಂದಿದ್ದನ್ನು ಕಾಳಪ್ಪ ನೋಡ್ಕೋತಾನೆ ಎಂದು ಹೊರಟಳು. ಏನೇ ಗೀತಾ, ಅಷ್ಟೊಂದು ದುಡ್ಡು ಎಲ್ಲಿಂದ ತರ್ತೀಯಾ ಎಂದ ಪ್ರೇಮ ಅವರಿಗೆ, ಅವರು ಹೇಳಿದ್ದು ಕೇಳಲಿಲ್ವಾ ಅಮ್ಮ? ಇದರಲ್ಲಿ ಆಪತ್ತಿರೋದು ನನ್ನ ಮಗಂಗೆ, 20,000 ತಾನೇ, ನಾನು ಬಳೆ ಅಡ ಇಟ್ಟು ಕೊಟ್ಬಿಡ್ತೀನಿ, ಮೊದಲು ಈ ಸಮಸ್ಯೆ ಸರಿ ಹೋದರೆ ಸಾಕು ಎಂದಳು. ನೋಡು ನೋಡುತ್ತಿದ್ದಂತೆ ಶನಿವಾರ ಬಂದೇ ಬಿಟ್ಟಿತು. ಹೇಗೋ ಪುಸಲಾಯಿಸಿ ಸಂಧ್ಯಾಳನ್ನು ಅವರ ಜೊತೆ ಕರೆದುಕೊಂಡು ಹೊರಟರು ಅಮ್ಮ ಮಗಳು. ಇದರ ಬಗ್ಗೆ ಒಂದಕ್ಷರ ಕೂಡ ಚಿದಂಬರ ಹಾಗೂ ಚಂದ್ರಿಕಾ ಅವರಿಗೆ ತಿಳಿಯದಂತೆ ಗುಟ್ಟು ಮಾಡಿದರು. ಮೊದಲೇ ಮಾನಸಿಕವಾಗಿ ನೊಂದಿರುವ ಸಂಧ್ಯಾಳಿಗೆ ಮತ್ತೊಂದು ಸಂಕಷ್ಟ ಕಾಯುತ್ತಲಿತ್ತು. ಕಥೆ ಹೇಗೆ ಬರ್ತಾ ಇದೆ? ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. Thank you.